ಇವತ್ತು ನಾವು ಬೆಳಗಾವಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಕೊಡೋಲಿ ಜಿಲ್ಲಾ ಪಂಚಾಯ ಜಿಲ್ಲಾ ಕೊಡೋಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ದೇವಗಿರಿ ಗ್ರಾಮದವರು. ದೇವಗಿರಿ ಗ್ರಾಮಕ್ಕೆ ಮಶಾನ ನೂರು ನೂರ ಐವತ್ತು ವರ್ಷಗಳಿಂದ ನಾವು ಮಶಾನ ನಡೆಸಿಕೊಂಡು ಬರ್ತಾ ಇದ್ದೀವಿ. ಈಗ ಒಂದು ನಮ್ಮ ಮಶಾನ ಅಂತ ಹೇಳಿ ಸುರೇಶ್ ಪಾಟೀಲ್ ಹಾಗೂ ಶಕುಂತಲಾ ಪಾಟೀಲ್ ಇವರು ನಮ್ಮ ಮಶಾನ ನಾವು ಕಂಪೌಂಡ್ ಕಟ್ತೀವಿ, ನಮ್ಮ ಕೋರ್ಟ್ದಿಂದ ಆರ್ಡರ್ ಆಗೈತಿ ಅಂತೇಳಿ ಹೇಳ್ತಾ ಬಂದಿದ್ದಕ್ಕೆ ಇವತ್ತು ನಾವು ದೇವಗಿರಿ ಗ್ರಾಮಸ್ಥರೆಲ್ಲರೂ ಕೂಡಿಕೊಂಡು ಈ ಒಂದು ಮಶಾನದ ಸಲುವಾಗಿ ಜಿಲ್ಲಾ ಪ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡಲು ಬಂದಿದ್ದೀವಿ. ದಯವಿಟ್ಟು ನಾವು ನಮ್ಮ ಜಾಗ, ಅದು ನಮ್ಮ ಜಾಗ, ನಮ್ಮ ಜಾಗ ಇರೋದರಿಂದ ಈಗ ಒಂದು ನೂರು ಒಂದು ನೂರ ಐವತ್ತು ವರ್ಷಗಳಿಂದ ನಾವು ಅಲ್ಲಿ ದಫನ್ ಮಾಡ್ತಾ ಬಂದಿದ್ದೀವಿ. ಈಗ ಅವರು ಎಲ್ಲ ಹಿರಿಯರದ ದಫನ್ ಮಾಡ್ತಾ ಬಂದಿದ್ದೀವಿ. ಈಗ ಅವರು ನಮಗೆ ಕಂಪೌಂಡ್ ಕಟ್ಟಲು ಕೋರ್ಟ್ದಿಂದ ಆದೇಶ ಆಗೈತಿ ಅಂತೇಳಿ ಕಾಕತಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮಗೆ ಸೆಕ್ಯೂರಿಟಿ ಕೊಡ್ರಿ ಅಂದಾಗ ನಾವು ನಾಲ್ಕೈದು ದಿವಸ ಹಿಂದೆ ಗ್ರಾಮದಲ್ಲಿ ಮೀಟಿಂಗ್ ತಗೊಂಡು ಈ ಒಂದು ಮೋರ್ಚೆಯನ್ನು ತೆಗೆದುಕೊಂಡು ಬರಬೇಕಂತೇಳಿ ನಾವು ನಿರ್ಧಾರ ಮಾಡಿದ್ದೀವಿ.
ಈಗ ನಿಮ್ಮ ಊರ ಸತ್ರ ಇದು ಮಾಡಕ್ಕೆ ಸ್ಮಶಾನ ಯಾವುದೂ ಇಲ್ರಿ?
ಇನ್ನು ಇನ್ನೂ ಮಟ್ಟ ಯಾವುದೂ ತೊಂದರೆ ಇರಾಕಲ್ಲ, ಆದರೆ ಇನ್ನು ಮುಂದಿಲ್ಲ.
ಈಗ ಅದು ಅಂದ್ರೆ ಈಗ ಅವ್ರ ಖಾಸಗಿ ಜಮೀನು ಅಂತ ಹೇಳ್ತಾ ಇದಾರೆ ಅವ್ರು.
ಹಾಂ, ಖಾಸಗಿ ಜಮೀನು ಅಂತ ಹೇಳ್ತಾ ಇದ್ದಾರೆ.
ಇಷ್ಟು ವರ್ಷ ಅಲ್ಲೇ ಮಾಡ್ಕೊಂಡು ಬರ್ತಾ ಇದ್ರಿ.
ಇಲ್ಲೇ ಅಲ್ಲೇ ಮಾಡ್ಕೋತ
ಈಗ ಈಗ ಒಂದು ಈಗ ಕೋರ್ಟ್ ಆರ್ಡ್ರ್ ಈಗ ಅವ್ರ ಪರವಾಗಿ ಆಗೈತಿ, ಅದಕ್ಕೆ ಅದಕ್ಕೆ ಅಲ್ಲಿ ಮಾಡಬೇಡ ಅಂತ ಹೇಳ್ತಾರೆ ಇವರು.
ಕೋ ಹಾಂ ಕೋರ್ಟ್ ಆರ್ಡರ್ ಅವ್ರಿಗೆ ತಂತಿ ಬೇಲಿ ತಂತಿ ಬೇಲಿ ತಂತಿ ತಂತಿ ಬೇಲಿ ತಂತಿ ಬೇಲಿ ಹಾಕಂತೇಳಿ ಅವ್ರಿಗೆ ಆರ್ಡರ್ ಆಗೈತಿ. ನಾವು ನೂರ ಐವತ್ತು ವರ್ಷಗಳಿಂದ ಅಲ್ಲೇ ಹೊಕ್ಕೋತ ಬರತ್ತೇವೆ. ಈಗ ಒಮ್ಮೆ ಮುಗ್ದೈತಿ ಸರ್, ಅದು ಒಮ್ಮೆ ಮುಗ್ದೈತಿ.
ಒಮ್ಮೆ ಮುಗ್ದೈತಿ, ಮುಗಿದ ಈಗ ನಾವು ಮತ್ತೊಮ್ಮೆ ಅದನ್ನು ಸ್ಟಾರ್ಟ್ ಮಾಡಿದೇವೆ ರೀ ಹುಗ್ಯಾಕ ಅದೇ ಜಾಗದಾಗ. ಅಂಥದ್ರೊಳಗೆ ನಮ್ಮದು ಲಿಂಗಾಯತ ಇದನ್ನು ಸಮಾಜ, ನಮ್ಮ ಸಮಾಜದ ಇದನ್ನು ಮಶಾನ ಅಂತೇಳಿ ನಾವು ಬೋರ್ಡು ಹಾಕಿದೇವೆ ರೀ.
ಹ್ಞೂ ಯಾವ ಯಾವ ಸಮಾಜ?
ಎಲ್ಲ ಎಲ್ಲ ಲಿಂಗಾಯತ ಸಮಾಜಿ, ಮರಾಠ ಸಮಾಜಿ, ನಾಯಕ್ ಸಮಾಜಿ, ಬಡಗೇರ್ ಸಮಾಜಿ, ಊರಾನ ಮಂದಿಗೆಲ್ಲ ಒಂದು ಎಕರೆ ಹದಿನಾರು ಗುಂಟೆ.
ಎಲ್ಲ ಊರಾನ್ ಊರಾನ್ ಮಂದಿ ಎಲ್ಲರೂ ಒಂದು ಎಕರೆ ಹದಿನಾರು ಗುಂಟೆ.
ಹಾಂ, ಅದು ನಮ್ಮದೇ ಜಾಗ.
ಎಷ್ಟೈತ್ರಿ ಊರಾಗ ಜನಸಂಖ್ಯೆ ಎಷ್ಟೈತ್ರಿ?
ಈಗ ಎರಡು ಸಾವಿರದ ನಾಲ್ಕುನೂರು.
ಎರಡು ಸಾವಿರದ ನಾಲ್ಕುನೂರು ಜನ ಅದ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಗೆ ಅದೇ ಜಮೀನು ಬೇಕೋ ಬೇರೆ ಬೇಕು?
ಅದೇ ಜಮೀನು ಬೇಕ್ರಿ ಅವ್ರಿಗೆ. ನಾವು ಸರ್ಕಾರಕ್ಕೆ ಕೇಳಿಕೊಳ್ಳೋದ್ರಿಂದ ನಮಗೆ ಜಮೀನು ಅದೇ ಬೇಕು. ಯಾಕಂದ್ರೆ ನಮ್ಮ ಹಿರಿಯರ ಆಸ್ತಿ, ನಮ್ಮ ಅಜ್ಜ ಅಜ್ಜಿಯರ ಆಸ್ತಿ ಅಲ್ಲಿ ಇರೋದ್ರಿಂದ, ನಮ್ಮ ಮನಕುಲದ ಎಲ್ಲ ಆಸ್ತಿ ಅಲ್ಲಿ ಇರೋದ್ರಿಂದ ಆಸ್ತಿ ಅದರಾಗಿ ಅದೇ ಬೇಕು. ಅವ್ರಿಗೆ ಬೇಕಾದ್ರೆ ಸರ್ಕಾರ ಯಾವುದೇ ಒಂದು ಇದನ್ನು ಮಾಡಿ ಜಾಗ ಕೊಡಲಿ, ಬೇಕಾದ್ರೆ ಅವ್ರಿಗೆ ಇದನ್ನು ಕೊಡಲಿ. ನಮಗೆ ಜಿಲ್ಲಾಧಿಕಾರಿಗಳು ಯಾವುದೇ ಕಾರಣಕ್ಕೂ ನಮಗೆ ಮಶಾನವನ್ನು, ನಮಗೆ ಮಶಾನದ ಹುಗಿಯಲಿಕ್ಕೆ ಜಾಗವನ್ನು ಅದೇ ಜಾಗ ಮಾಡಿ ಕೊಡ್ಬೇಕಂತೇಳಿ ನಾವು ಕೇಳಿಕೊಳ್ತೀವಿ.
ನಿಮ್ಮ ಹೆಸರು?
ಗೌಡಪ್ಪ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರು, ದೇವಗಿರಿ.
ಓಕೆ, ಇನ್ನೊಬ್ರು ಯಾರು ಮಾತಾಡ್ತಾರೆ? ನಿಮ್ಮ ನಿಮ್ಮ satishjarkiholi ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅದಾರ, ಯಾಕೆ ಯಾಕೆ ಸಮಸ್ಯೆ ಆಗ್ತದೆ?
ಒಂದ ಬಿಟ್ಟು ಒಂದು ಒಂದು ಮಿನಿಟ್ ಸರ್, ಸರ್ ಒಂದು ಇಟ ಒಂದು ಇಟ ಸಮ ಒಂದು ಸ್ವಲ್ಪ
ಒಂದು ನಿಮಿಷ ತಡೀರಿ,
ಇದು ನೋಡ್ರಿ, ಇದು ನೋಡ್ರಿ ನಮ್ಮ ದೇವಗಿರಿ ಸ್ಮಶಾನ. ಇದು ನಮ್ಮ ದೇವಗಿರಿ ಸ್ಮಶಾನ. ನೂರಾರು ಎರಡುನೂರು ವರ್ಷಗಂದ್ಲೆ ನಮ್ಮ ಸ್ಮಶಾನ ಐತೆ ಅದು. ಈಗ ಸ್ಮಶಾನ ಅಲ್ಲಿ ಎರಡುನೂರು ವರ್ಷದಿಂದ ನಮ್ಮ ಅಜ್ಜ ಅಜ್ಜಿ ಹಿರಿಯರನ್ನ ಎಲ್ಲರೂ ನಾವು ಅಲ್ಲಿ ಮಣ್ಣು ಕೊಟ್ಟೇವಿ. ನಮ್ಮ ಹಿರಿಯರ ಅಷ್ಟೇ ಅದು. ಇಷ್ಟು ದಿವಸ ಯಾರೂ ಬಂದಿದ್ದಿಲ್ಲ. ಈಗ ಸ್ವಲ್ಪ ರೇಟ್ ಹೆಚ್ಚಿಗೆ ಆಗೋದಿಲ್ಲ, ಇವ್ರ ಕಣ್ಣು ತಿರುಗ್ಯಾವ. ಈ ಶಕುಂತಲಾಬಾಯಿ ಮತ್ತು ಸುರೇಶ್ ಪಾಟೀಲ ಇವರಿಬ್ಬರು ಕೂಡಿ ಆ ಜಮೀನನ್ನು ಕಬ್ಜಾ ತಗೊಂಡು ಬೇರೆದವ್ರಿಗೆ ಮಾರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಅದು ಆಗಬಾರ್ದಂತ ನಾವು ಇವತ್ತು ಡಿ ಸಿ ಆಫೀಸಿಗೆ ಮೋರ್ಚಾ ತಂದಿದ್ದೀವಿ. ಈಗ ನಾವು ಮನವಿ ಕೊಟ್ಟು ನಮಗೆ ಅದೇ ಜಾಗ ಬೇಕಂತೇಳಿ ನಾವು ಇವತ್ತು ಹೋರಾಟ ಮಾಡೇ ಮಾಡೋರು. ಮತ್ತು ಹೋರಾಟ ಮಾಡಿದಕ್ಕೆ ನಮಗೆ ಸಕ್ಸಸ್ ಆಗಬೇಕಂತ ನಾವು ಕೇಳ್ಕೊಳ್ಳುತ್ತೇವೆ.
satishjarkiholi ನಿಮ್ಮ ಕ್ಷೇತ್ರದ ಶಾಸಕರು, ಅವ್ರ ಉಸ್ತುವಾರಿ ಅವ್ರ ಗಮನಕ್ಕೆ ತಂದಿರಿ.
ಹಾಂ, ಶಾಸಕರು
ಸರ್ ಒಂದು
ಒಂದು ತಡೀರಿ, ಅವ್ರ ಗಮನಕ್ಕೆ ತೊಗೊಂಬಂದಿರಿ.
ಹಾಂ ತೊಗೊಂಬಂದವ್ರು.
ಏನಂದಾರ ಅವರು?
ಅವರು ಅಂದಾರೆ ನಿಮಗೆ ಇದೇ ಜಾಗ ಇಸದ್ ಕೊಡ್ತೇವೆ ಅಂತ ಹೇಳಿ ಹಾಂ ಹೇಳಿದ್ದಾರೆ.
ಹೇಳಿದಾರ.
ಅವರು ಈಗ ಎರಡು ಮೂರು ವರ್ಷದಿಂದ ಅವರು ಪ್ರಯತ್ನ ಪಡಾಕತ್ತಾರೆ. ಆದ್ರೆ ಅವ್ರಿಗೂ ಅವ್ರಿಗೆ ಮನ್ಯಾಗತ್ತಿಲ್ಲ.
ಮೂರ್ನಾಲ್ಕು ಲೆಟ್ರ್ ಕೊಟ್ಟಿದ್ರು
ಹಾಂ, ಮೂರ್ನಾಲ್ಕು ಲೆಟ್ರು ಕೊಟ್ಟೇವ್ರಿ ನಾವು. ಇದು ಇಪ್ಪತ್ತೊಂದನೇ ಇಸ್ವಾಗ ಸುಧಾ ಡಿ ಸಿ ಆಫೀಸಿಗೆ ಬಂದು ನಾವು ಇದೇ ಥರ ಲೆಟ್ರ್ ಕೊಟ್ಟೇವ್ರಿ ಡಿ ಸಿ ಆಫೀಸ್ಗೇನು.
ಇದೇ ಥರ.
ಅದು ಕೂಡ ಗಮನಕ್ಕೆ ಬಂದು ತಂದಿಲ್ಲ ಅವರು ಡಿ ಸಿ ಆಫೀಸ್ನವರು.
ಓಕೆ, ತಮ್ಮ ಹೆಸರು ಸರ್?
ನಮ್ಮ ಬಾಬು ವೀರಪ್ಪ ಪಾಟೀಲ್ ರೀ, ದೇವಗಿರಿ.
ಓಕೆ.
ತಹಸೀಲ್ದಾರ್ ಮತ್ತು ಎ ಸಿ ಅವರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಮತ್ತು ಆದಷ್ಟು ನಾವು ಕಾನೂನು ಕ್ರಮ ಏನಿದೆ ಅದಕ್ಕೆ ತಡೆಯದನ್ನ ತರುವಂಥ ಯೋಚನೆಯನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ತಹಸೀಲ್ದಾರ್ ಅದಕ್ಕೆ ಕಾರ್ಯಮಗ್ನನಾಗ್ಯಾರ. ಆ ಕೋರ್ಟ್ ಆದೇಶಕ್ಕೆ ತಡೆಯದನ್ನ ತರುವಂಥ ಪ್ರಯತ್ನವನ್ನು ಸದಾ ನಾವು ಮಾಡ್ತೀವಿ. ನಾವು ತಾವು ತಾವು ತಮ್ಮಗಳ ಜೊತೆಗೆ ಜಿಲ್ಲಾಡಳಿತ ಸದಾ ಇರ್ತೈತಿ. ತಮ್ಮ ಅರ್ಜಿ ಏನಿದೆ ಇದನ್ನು ಕೂಲಂಕುಷ ಪರಿಶೀಲನೆ ಮಾಡಿ ಸ್ಮಶಾನದ ಬಗ್ಗೆ ಏನೇ ಇದ್ರೂ ಜಿಲ್ಲಾಡಳಿತ ಖಂಡಿತವಾಗಿ ಕ್ರಮ ತಗೋತೈತೆ ಅಂತೇಳಿ ನನ್ನ ಎರಡು ಮಾತು.